ಚಳ್ಳಕೆರೆ ನಗರದಲ್ಲಿ ಹೆಚ್.ಪಿ.ಪಿ.ಸಿ.ಪ್ರಥಮ ದರ್ಜೆ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ರೋವರ್ಸ್ ಮತ್ತು ರೇಂಜರ್ಸ್ ಘಟಕದ ವತಿಯಿಂದ ರಸ್ತೆ ಸುರಕ್ಷತಾ ಜಾಗೃತಿಯನ್ನ ನಗರದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮಾಡೋದರ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ವಾಹನ ಚಾಲನೆ ಮಾಡುವಾಗ ಕಣ್ಣುಗಳು, ಕೈಗಳು ಮತ್ತು ಮನಸ್ಸಿನಿಂದ ಗೊಂದಲವನ್ನ ತೆಗೆದುಹಾಕಬೇಕು. ತಿರುವು ಸಂಕೇತಗಳನ್ನು ಬಳಸೋದು ಮತ್ತು ವೇಗ ಅಥವಾ ದಿಕ್ಕಿನ ಬದಲಾವಣೆಗಳ ಸಿಗ್ನಲಿಂಗ್ ಅನ್ನ ಒಳಗೊಂಡಿರುವ ನಿಯಮಗಳನ್ನು ಅನುಸರಿಸಬೇಕು. ದೈನಂದಿನ ಜೀವನದಲ್ಲಿ ಸುರಕ್ಷತೆಯ ಜೊತೆಗೆ ರಸ್ತೆ ಸುರಕ್ಷತಾ ನಿಯಮಗಳನ್ನು ಅನುಸರಿಸಿದ್ರೆ ನಮಗೆ ಸುರಕ್ಷಿತವಾಗಿರಲು ಸಹಾಯ ಮಾಡ್ತದೆ ಅಂತ ಪ್ರೊಫೆಸರ್ ಜಗನ್ನಾಥ ಎನ್ ತಿಳಿಸಿದ್ರು. ಇತರ ರಸ್ತೆ ಸುರಕ್ಷತಾ ನಿಯಮಗಳಾದ ಸ್ಟಾಪ್ ಚಿಹ್ನೆಗಳನ್ನ, ಕೆಂಪು ದೀಪಗಳು ಇತ್ಯಾದಿಗಳಂತಹ ಎಲ್ಲ ಟ್ರಾಫಿಕ್ ಸಿಗ್ನಲ್ಗಳನ್ನು ಪಾಲಿಸೋದು, ಸೀಟ್ ಬೆಲ್ಟ್, ಹೆಲ್ಮೆಟ್ ಧರಿಸೋದು, ವೇಗ ಮಿತಿ ಮತ್ತು ಸುರಕ್ಷಿತ ಅಂತರವನ್ನು ಕಾಪಾಡಿಕೊಳ್ಳೋದು, ಮದ್ಯಪಾನ ಮಾಡಿ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ವಾಹನ ಚಾಲನೆ ಮಾಡಬೇಡಿ ಅಂತ ಪ್ರೊಫೆಸರ್ ಜಮುನಾ ರಾಣಿ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಜಗನ್ನಾಥ್, ಜಮುನಾ ರಾಣಿ, ತಿಪ್ಪೇಸ್ವಾಮಿ, ವಿದ್ಯಾರ್ಥಿಗಳಾದ ಮಂಜುನಾಥ್, ಅಶೋಕ, ನರಸಿಂಹ, ಶಿಲ್ಪಾ, ದಿವ್ಯಾ, ವರ್ಷಿಣಿ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಹಾಜರಿದ್ದರು. ಮೌನೇಶ್ ಆಚಾರ್, NKS TV4, Challakere.
Policy, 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 policy.
ಕುಡಿದು ಕುಡಿದು
ವಾಹನ ಚಲಾಯಿಸಬೇಡಿ. ವಾಹನ ಚಲಾಯಿಸಬೇಡಿ. ವಾಹನ ಚಲಾಯಿಸಬೇಡಿ.
ವಾಹನ ಚಲಾಯಿಸುವಾಗ ವಾಹನ ಚಲಾಯಿಸುವಾಗ ವಾಹನ ಚಲಾಯಿಸುವಾಗ
ಮೊಬೈಲ್ ಬಳಸಬೇಡಿ. ಮೊಬೈಲ್ ಬಳಸಬೇಡಿ. ಮೊಬೈಲ್ ಬಳಸಬೇಡಿ. Policy, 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 policy.
Policy, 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 policy.